ಎಲ್ರಿಗೂ ನಮಸ್ಕಾರ. ಇಷ್ಟೊತ್ತು ಓ ಎಲ್ ಎನ್ ಅವರು ಮಾತಾಡಿದ ವಿಚಾರಗಳು ನೀವೆಲ್ಲ ಕೇಳಿದ್ದೀರ. ನಾನು ಮಾತಾಡೋದಕ್ಕೆ ಅಂತ ಮಾಡಿದ ಎಲ್ಲ ಟಿಪ್ಪಣಿ, ಎಲ್ಲ ಮುಖ್ಯ ಅಂಶಗಳು ಅವರು ಮಾತಾಡಿದ್ದಾರೆ, ಅಷ್ಟು ಕವರ್ ಆಗಿದೆ. ಹಾಗಾಗಿ ಒಂದು ಎರಡು ಮೂರು ವಿಚಾರಗಳನ್ನು ಮಾತ್ರ ಅದರ ಮಧ್ಯೆ ಸೇರ್ಪಡೆ ಮಾಡೋದಕ್ಕೆ ಬಯಸ್ತೀನಿ. ಒಂದು, ಈಗ ನಮ್ಮ ಒಟ್ಟು ಶಿಕ್ಷಣ ವ್ಯವಸ್ಥೆ ಧ್ವಂಸ ಆಗಿದೆ, ಎಲ್ಲ ಸಂಸ್ಥೆಗಳು ನಶಿಸಿ ಹೋಗಿರುವ ಮತ್ತು ಬೋಧನಾ ವ್ಯವಸ್ಥೆ, ಪಠ್ಯಕ್ರಮ, ವಿಶ್ವವಿದ್ಯಾಲಯಗಳ ಬೌದ್ಧಿಕ ಪರಿಸರ ಧ್ವಂಸವಾಗಿರುವುದರ ಪರಿಣಾಮ ನಮ್ಮ ವಿದ್ಯಾರ್ಥಿಗಳ ಮನಸ್ಸು ಖಾಲಿ ಉಳಿದಿಲ್ಲ, ಅದು ಶೂನ್ಯದಲ್ಲಿಲ್ಲ. ಅಲ್ಲಿ ಆ ಮನಸ್ಸನ್ನು, ಆ ಗ್ಯಾಪನ್ನು ತುಂಬಲಾಗಿದೆ. ಅದಕ್ಕೆ ನನ್ನ ಒಂದು ಅನುಭವನ ಇಲ್ಲಿ ಶೇರ್ ಮಾಡೋದಕ್ಕೆ ಬಯಸ್ತೀನಿ. ಯಾಕೆಂದರೆ ಅದು ಒಂದು ಇವತ್ತು ಸಿಕ್ಕಿರೋ ಸೂಚನೆ, ಮುಂದಿನ ಶತ್ ಒಂದು ಜನ್ರೇಷನಲ್ಲಿ ಏನಾಗಬಹುದು ಅನ್ನೋದರ ಒಂದು ಸೂಚನೆ ಅಂತ ನನಗನ್ಸಿದೆ. ಅದು ನನಗೆ ಹೊನ್ನಾವರದಲ್ಲಿ ಕೆಲಸ ಮಾಡಬೇಕಾದ್ರೆ ಮತ್ತು ಈಗ ಹುಬ್ಳಿನಲ್ಲಿ ಕೆಲಸ ಮಾಡಬೇಕಾದ್ರೆ ಈ ಬೇರೆ ಬೇರೆ ಕಾಲೇಜುಗಳಿಂದ ಕಾವ್ಯ ಸ್ಪರ್ಧೆ, ಬರವಣಿಗೆ ಸ್ಪರ್ಧೆ ಇತ್ಯಾದಿ ಇನ್ವಿಟೇಷನ್ ಬರ್ತವೆ. ಹಾಗಾಗಿ ಸ್ವಲ್ಪ ಚುರುಕಾಗಿರೋ ಹುಡುಗರನ್ನ ಕರೆದು ಬರೀರಿ ಅಂತ ಹೇಳಿದರೆ ಅವರು ಜೈ ಶ್ರೀರಾಮ್ ಅನ್ನುವ ಸ್ಲೋಗನ್ನಿಂದ ಆರಂಭ ಮಾಡಿದ ಕವಿತೆ ಬರೀತಾರೆ, ಒಂದು ವಿಮರ್ಶಾ ಲೇಖನ ಬರೀತಾರೆ. ನನಗೆ ಸಿಕ್ಕಿರುವ ಬರವಣಿಗೆ ಮಾಡೋ ಹುಡುಗರು ಎಲ್ಲ ಇವರೇನೇನೆ. ಇದನ್ನು ಆಚೆಗೆ ಹೊರತುಪಡಿಸಿ ಅಂಬೇಡ್ಕರ್ನೋ, ಬುದ್ಧನನ್ನೋ, ಗಾಂಧಿಯನ್ನೋ, ಕುವೆಂಪು ಅವರ ವಿಚಾರಧಾರೆಯನ್ನು ಒಳಗಡೆ ತಕ್ಕೊಂಡು ಬರವಣಿಗೆ ಮಾಡಿ ಇದು ನಮ್ಮ ಬರವಣಿಗೆಯ ಪ್ರಾಯ ಪ್ರಯತ್ನ ಸರ್ ಅಂತ ಕೊಟ್ಟವ್ರು ಇಲ್ಲವೇ ಇಲ್ಲ. ಅಂದರೆ ಪಾಠ ಮಾಡಬೇಕಾದ ಮೇಷ್ಟ್ರು, ವೈಚಾರಿಕತೆಯನ್ನು ಬಿತ್ತಬೇಕಾದ ಮೇಷ್ಟ್ರು, ವಿಶ್ವವಿದ್ಯಾಲಯಗಳು ಜ್ಞಾನವನ್ನು ಉತ್ಪಾದನೆ ಮಾಡಬೇಕಾದಂಥ ವಿಶ್ವವಿದ್ಯಾಲಯಗಳು ಡೆಡ್ ಆಗಿರೋ ಸಂದರ್ಭದಲ್ಲಿ ಮಕ್ಕಳ ಮನಸ್ಸನ್ನು ಯಾವ ವಿಚಾರಧಾರೆ ತುಂಬ್ತಿದೆ ಅನ್ನೋದು ನೆನೆಸ್ಕೊಂಡ್ರೆ ಮೈ ಕೈಯಲ್ಲಿ ಬೆವರು ಕಿತ್ಕೊಳ್ತದೆ ಅದು. ಅಂದರೆ ಸತ್ತ ಸಂದರ್ಭದಲ್ಲಿ ಆ ಸಾವಿನ ಸೂತಕದ ಮನೆಯನ್ನು ಆವರಿಸಿರುವ ವಿಚಾರಧಾರೆ ಅದು ಆ ಮಕ್ಕಳ ವಿರುದ್ಧವಾಗಿರುವ ವಿಚಾರಧಾರೆ, ಅದು ಸಮುದಾಯದ ವಿರುದ್ಧವಾಗಿರುವ ವಿಚಾರಧಾರೆ, ಅದು ಈ ದೇಶ ನಡೆದು ಬಂದಿರುವ ಬಹುತ್ವದ ಸಂಸ್ಕೃತಿಯ ಚಿಂತನೆಗಳ ವಿರುದ್ಧವಾಗಿರುವ ವಿಚಾರಧಾರೆ ಮಕ್ಕಳ ಮನಸ್ಸಲ್ಲಿ ಬಿತ್ತಿದೆ. ಅದು ಈಗಾಗಲೇ ಫಸಲು ಕೊಡೋಕೆ ಶುರುವಾಗಿದೆ. ಅದು ಮುಂದಿನ ಮೂವತ್ತು ವರ್ಷದಲ್ಲಿ ಯಾವುದು ನಾವು ಇವತ್ತು ಮೇನ್ ಸ್ಟ್ರೀಮ್ ಅಂತ ಇಲ್ಲಿವರೆಗೂ ವಾದ ಮಾಡ್ತಾ ಬಂದಿದ್ದೀವೋ ಆ ಮೇನ್ ಸ್ಟ್ರೀಮ್ ಸಾಹಿತ್ಯದ ವಿಚಾರ ಚಿಂತನೆಯ ಪಕ್ಕಕ್ಕೆ ತಳ್ಳಿ ಪ್ರತಿಗಾಮಿಯಾದಂಥ ಒಂದು ಸಾಹಿತ್ಯದ ಪರಂಪರೆ ಮುಂಚೂಣಿಗೆ ಬಂದು ನಿಲ್ಲೋ ಸೂಚನೆ. ಅದು ಸೂಚನೆ ಅಲ್ಲ, ಈಗಾಗಲೇ ಇದೆ. ನೀವು ಜಸ್ಟ್ ಯಾವುದಾದ್ರೂ ಕನ್ನಡದ ಬುಕ್ ಸ್ಟಾಲ್ಗೆ ಹೋಗಿ ಅಲ್ಲಿ ಕುವೆಂಪು, ತೇಜಸ್ವಿ, ಮಾಸ್ತಿ ಇನ್ಯಾರೋ ಸ್ಯಾಂಪಲ್ಗೋಸ್ಕರ ಬುಕ್ ರ್ಯಾಕ್ಗಳಲ್ಲಿರ್ತಾರೆ. ಅದರ ಪಕ್ಕದಲ್ಲಿ ಸಾವರ್ಕರ್ ಇರ್ತಾರೆ, ಗೋಲ್ವಾಲ್ಕರ್ ಪುಸ್ತಕಗಳಿರ್ತವೆ, ಇನ್ಯಾವ್ಯಾವ ಬಲಪಂಥೀಯ ಚಿಂತನೆಗಳ ಲೇಖಕರು ಬರೆದಿರುವ ನೂರಾರು ಪುಸ್ತಕಗಳ ರಾಶಿ ಎದ್ದು ಕಾಣ್ತದದು. ಹಾಗಾಗಿ ಆ ಬುಕ್ ಸೆಲ್ಫ್ಗಳ ಲೈಬ್ರರಿಗಳ ಒಳಗಡೆ ರೆಪ್ರೆಸೆಂಟ್ ಮಾಡ್ತಿದ್ದ ಪುಸ್ತಕಗಳ ಪಠ್ಯಗಳ ಒಂದು ಸ್ಟ್ರಕ್ಚರೇ ಚೇಂಜ್ ಆಗೋಗಿದೆ ಇದು. ಸೊ ಬುಕ್ ಸ್ಟಾಲ್ಗೆ ಹೋದರೆ ಮಕ್ ಯಾರೇ ಹೋದರೂ ಕೂಡ ಏನು ಕಾಣಿಸುತ್ತೆ ಕಣ್ಣಿಗೆ ಅವ್ರಿಗೆ ವಿಸಿಬಲ್ ಆದದ್ದು ಅಂದರೆ, ನಾವು ಯಾರ ಕುವೆಂಪು, ಯಾವ ಚಿಂತನೆ, ಯಾವ ಬಹುತ್ವದ ವಿಚಾರಧಾರೆ ಅಂತ ಮಾತಾಡ್ತಿದ್ವೋ ಆ ಕಣ್ಣಿಗೆ ಕಾಣುತ್ತಿದ್ದಂಥ ಫಿಸಿಕಲ್ ಆದಂಥ ಒಂದು ಸ್ಪೇಸ್ ಏನಿತ್ತೋ ಅದು ರೀಶಫಲ್ ಆಗಿ ಒಂದು ಉಲ್ಟಾಗಿದೆ. ಹಾಗಾಗಿ ಸತ್ತ ಶೈಕ್ಷಣಿಕ ವ್ಯವಸ್ಥೆ ವಿಶ್ವವಿದ್ಯಾಲಯಗಳ ಅದ ಉತ್ ಉತ್ಪನ್ನವಾಗಿ ಮುಂದೆ ಬರಬಹುದಾದ ಸಾಹಿತ್ಯ ಯಾವ ಥರ ಇರ್ತದೆ ಮತ್ತು ಇವತ್ತು ನಾವು ಯಾವುದನ್ನು ವೈಚಾರಿಕತೆ ಅಂತ ಮಾತಾಡ್ತಿದ್ದೀವೋ ಆ ವೈಚಾರಿಕ ಚಿಂತನೆ ಅದು ರಿವರ್ಸ್ ಆದಾಗ ಇವತ್ತು ಮಾತಾಡ್ತಿರುವ ನಮ್ಮ ವಿಚಾರಧಾರೆಗಳು ಅವು ನಾಳೆ ಡಸ್ಟ್ಬಿನ್ನಲ್ಲಿ ಇರಲ್ಲ ಅಂತ ಹೇಳೋಕ್ಕೆ ಯಾವ ನಂಬಿಕೆಯೂ ಇಲ್ಲ. ಆವಾಗ ಅಂಥ ಸಂದರ್ಭದಲ್ಲಿ ಕುವೆಂಪು, ಬೇಂದ್ರೆ ಅಥವಾ ಯಾರು ಪಂಪ ಅಥವಾ ಬಸವಣ್ಣ ಎಲ್ಲರೂ ಅಲ್ಲಿ ಮೂಲೆಗೆ ಸರಿದಿರ್ತಾರೆ. ಅಂಥ ಸಂದರ್ಭ ಅದು ಈಗಾಗಲೇ ಬಂದು ಮುಂಚೂಣಿ ನಿಂತಿದೆ. ಯಾಕಂದ್ರೆ ನಮಗೆ ಕರ್ನಾಟಕದ ದಕ್ಷಿಣ ಭಾಗ ಕಾಣೋದು ಬೇರೆ, ಕರಾವಳಿ ಮತ್ತು ಉತ್ತರ ಕರ್ನಾಟಕದ ಶೈಕ್ಷಣಿಕ ಪರಿಸರ ಬೇರೆ. ಸಮಾಜ ನಿನ್ನೆ ಮುಜಾಫರ್ ಸಾ ಸದಿ ಅವರು ಮಾತಾಡ್ತಾ ಕರ್ನಾಟಕ ಕೋಮುವಾದೀಕರಣ ಆ ಬಗೆನಲ್ಲಿ ಆಗಲ್ಲ ಅಂದರು, ಬಟ್ ಅದು ಪ್ರಾಕ್ಟಿಕಲ್ ವಾಸ್ತವದಲ್ಲಿ ಅದು ಬೇರೆ ಇದೆ, ನಾವು ಅದನ್ನು ಕಣ್ಣಾರೆ ಕಾಣ್ತಾ ಇದ್ವಿ ಅಂತ ನನಗೆ ಅನಿಸ್ತಿದೆ. ಅಂದರೆ ನಾವು ಸಾಯಲು ಬಿಟ್ಟ ಸನ್ನಿವೇಶದಲ್ಲಿ ಉತ್ಪತ್ತಿಯಾಗಿರುವ ವಿಷದ ಕಳೆ ಅದು ಮುಂದಿನ ಜನ್ರೇಷನ್ನನ್ನು, ಈ ನಾಡನ್ನು ಯಾವ ರೀತಿ ಬಲಿ ತಗೊಳ್ಳುತ್ತೆ ಅನ್ನೋದು ಬಹಳ ದುರಂತದ ಸಂಗತಿ ಅದು. ಮತ್ತು ಅಂಥ ಸನ್ನಿವೇಶದಲ್ಲಿರೋದು ಅಲ್ಲೆಲ್ಲರೂ ಕೂಡ ದಲಿತ ಮತ್ತು ಹಿಂದುಳಿದ ಶೂದ್ರ ಸಮುದಾಯಗಳ ಮಕ್ಕಳು, ವಿದ್ಯಾರ್ಥಿಗಳು, ಯುವಕರು. ಇದು ದೊಡ್ಡ ದುರಂತ. ಇಲ್ಲೇ ಯೋಚನೆ ಮಾಡಬೇಕಾದದ್ದು ಮತ್ತು ನಾವು ಆತ್ಮಾವಲೋಕನ ಮಾಡ್ಕೊಳ್ಬೇಕಾದದ್ದು. ಅದು ಪಾಠ ಮಾಡ್ತಿರುವ ಯಾವುದೇ ಹಂತದಲ್ಲಿರುವ ಅಧ್ಯಾಪಕರು, ವಿಶ್ವವಿದ್ಯಾಲಯಗಳಲ್ಲಿ ಕೆಲಸ ಮಾಡ್ತಿರೋ ನಾವುಗಳು ಆತ್ಮಾವಲೋಕನ ಮಾಡ್ಕೊಳ್ಬೇಕಿರೋದು ಏನಂದರೆ, ಈ ಸಂದರ್ಭದಲ್ಲಿ ಕಳೆದ ಮೂವತ್ತು ವರ್ಷದ ರೆಕ್ರೂಟ್ಮೆಂಟ್ ನೋಡಿದರೆ ಅಲ್ಲಿ ಹೆಚ್ಚು ಹಿಂದುಳಿದ ಸಮುದಾಯಗಳವರು, ದಲಿತ ಸಮುದಾಯದವರು, ಮಹಿಳೆಯರ ಪ್ರಾತಿನಿಧಿಕವಾದರು ಅಲ್ಲಿ ಬಂದಿದ್ದಾರೆ. ಇಂಥ ಸಂದರ್ಭದಲ್ಲಿ ನಿಷ್ಕ್ರಿಯವಾಗಿದೆ ಶೈಕ್ಷಣಿಕ ಪರಿಸರ ಅಂತಾದರೆ ಈ ಸಮುದಾಯಗಳಿಂದ ಬಂದಿರೋ ನಾವುಗಳು ನಮ್ಮ ಕೆಲಸವನ್ನು ನಿಭಾಯಿಸಿದೀವ?
ನಮಗೆ ಸಿಕ್ಕ ಅವಕಾಶಗಳನ್ನು ಸಮರ್ಥವಾಗಿ ಬಳಸಿದೀವ? ಸಂವಿಧಾನದ ಆಶಯಗಳನ್ನು ಎತ್ತಿಡ್ದಿದೀವ? ಮೇಷ್ಟ್ರಾಗಿ ನಾವು ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿದ್ದೀನಿ ಅಂದರೆ ನನ್ನ ಮೂಲಭೂತ ಕರ್ತವ್ಯ ಅಧ್ಯಾಪನನೋ ಅಧ್ಯಾಪನದ ಹೊರತಾಗಿ ಬೇರೆನನ್ನೋ. ನನಗೆ ಬಹಳ ಸ್ಟ್ರಾಂಗಾಗಿ ಅನಿಸಿರೋದು, ಪಾಠ ಮಾಡಬೇಕಾದ ಮೇಷ್ಟ್ರು ಎಲ್ಲ ಬಿಟ್ಟು ತನ್ನ ಕರ್ತವ್ಯ ಏನಿದೆ ಆ ಕರ್ತವ್ಯವನ್ನು ಸರಿಯಾಗಿ ನಿಭಾಯಿಸಿದರೆ, ಪಠ್ಯವನ್ನು ಮಕ್ಕಳ ಮನಸ್ಸಿಗೆ ದಾಟಿಸಿದ್ರೆ, ಪಾಠ ಕೂಡ ಒಂದು ಬಹಳ ಮುಖ್ಯವಾದಂಥ ಒಂದು ಅಸ್ತ್ರವಾಗಿ ಅದನ್ನು ಬಳಸಿದರೆ ಈ ಸಮುದಾಯಗಳಿಂದ ಬಂದಿರುವ ಎಲ್ಲರೂ ಪರಿಸ್ಥಿತಿ ಇಷ್ಟು ಕೆಟ್ಟ ಸ್ಥಿತಿಲಿ ಇರ್ತಿರ್ಲಿಲ್ಲ. ಹಾಗಾಗಿ ಈ ಒಂದು ಸನ್ನಿವೇಶ ರೂಪುಕೊಳ್ಳೋದ್ರಲ್ಲಿ ಕಳೆದ ಮೂವತ್ತು ವರ್ಷದಲ್ಲಿ ಶೈಕ್ಷಣಿಕವಾಗಿ ಹಿಂದುಳಿದ ಸಮುದಾಯಗಳು ಎಲ್ ಮುಂಚೂಣಿಗೆ ಬಂದು ಒಂದು ಪ್ರಾತಿನಿಧಿಕವಾದಂಥ ಅವಕಾಶಗಳನ್ನು ಪಡೆದಿದ್ದಾವೆ. ಆ ಪಡೆದಿರೋ ಸಂದರ್ಭದಲ್ಲಿ ಸಿಕ್ಕ ಅವಕಾಶವನ್ನು ನಾವು ಬಳಸಿದೀವ ಅನ್ನೋ ಈ ಪ್ರಶ್ನೆ ಇದೆ. ಇದು ಬಹಳ ಮುಖ್ಯವಾದಂಥ ಅಂಶ, ಒಂದು ಆತ್ಮಾವಲೋಕನ ಮಾಡಿಕೊಳ್ಳಬೇಕಾದಂಥ ಅಗತ್ಯ ಇದೆ. ನಾ ಇದನ್ನು ಮಾಡ್ಕೊಳ್ಳದೇ ಇದ್ದರೆ ಮತ್ತು ಈ ಸನ್ನಿವೇಶವನ್ನು ನಾವು ಬದಲಾಯಿಸದೇ ಇದ್ದರೆ, ಚಾರಿತ್ರಿಕವಾದ ಈ ಜವಾಬ್ದಾರಿಯನ್ನು ನಾವು ನಿಭಾಯಿಸದೇ ಇದ್ದರೆ ನಿಜವಾಗಲೂ ಪಾಪಿಗಳು ನಾವೇ. ಈ ಪಾಪದ ಕೆಲಸವನ್ನು ನಾವು ಮಾಡ್ತಿದ್ದೀವಿ ಅನ್ನೋ ಎಚ್ಚರ ನಮಗೆ ಇವತ್ತು ಬರದೆ ಹೋದರೆ ಚರಿತ್ರೆ ಯಾವತ್ತೂ ನಮ್ಮನ್ನು ಕ್ಷಮಿಸೋದಿಲ್ಲ ಅದು. ಸೊ ಹಂಗಾಗಿ ಇವತ್ತಿನ ಸಾಹಿತ್ಯ ಆವಾಗಲೇ ಮಾತಾಡ್ತಾ ಹೇಳಿದ್ರು, ಅದು ಇವತ್ತು ಕನ್ನಡ ಸಾಹಿತ್ಯ ಅನ್ನೋದು ಇಲ್ಲ ನನ್ನ ಪ್ರಕಾರ, ಅದೊಂದು ಛಿದ್ರಗೊಂಡಿರುವ ಒಂದು ಸಾಹಿತ್ಯ ಅದು. ಬೇಕಾದರೆ ಇವತ್ತು ನಮ್ಮ ಲೇಖಕರು ಕನ್ನಡ ಲೇಖಕರಿಲ್ಲ, ಬೇಕಾದ್ರೆ ಜಾತಿವಾರು ಲೇಖಕರು, ಅದು ಯಾರು ಬೇಕಾದರೂ ಆಗಿರ್ಬೋದು, ಅದನ್ನು ಚರ್ಚೆ ಮಾಡೋಣ. ಅದು ಅದು ದ್ವೀಪದ ಸಾಹಿತ್ಯ ಮಾತ್ರ. ಅದು ನಾನು ನನ್ನಂತೆ ಇರುವ ನಾಲ್ಕಾರು ಜನ ಸ್ನೇಹಿತರ ಗುಂಪುಗಳಲ್ಲಿ ಪುಸ್ತಕಗಳ ಪ್ರಚಾರ, ಚರ್ಚೆ ಗು ಅಷ್ಟು ಮಾತ್ರನೇ ಹೊರತು ನಾನು ನನಗಾಗಿ ಅದೊಂಥರ ಮುಯ್ಯಾಳ್ ಸೇವೆ ಅದು. ನಿನ್ನ ಪುಸ್ತಕ ನಾನೋದು, ನನ್ನ ಪುಸ್ತಕ ನೀನೋದು, ಅದು ಓದಿದಾದ್ರೂ ಪರವಾಗಿಲ್ಲ, ಅದ್ರ ಚರ್ಚೆ ತಾತ್ವಿಕವಾದ ಮತ್ತೊಂದು ಏನಿಲ್ಲ. ಅಂದರೆ ನಾವು ಕಳೆದುಕೊಂಡಿರುವ ಒಂದು ವಿಮರ್ಶಾ ಪ್ರಜ್ಞೆ ಅದು ಬಹಳ ಅಪಾಯಕಾರಿಯಾಗಿದೆ. ಅದರದ್ದು ಪಾಠದ ಮೂಲಕ, ನಮ್ಮ ಪಠ್ಯಗಳ ಮೂಲಕ ಮಕ್ಕಳಲ್ಲೂ ನಾವು ವೈಚಾರಿಕ ಪ್ರಜ್ಞೆಯನ್ನು ಮತ್ತೊಂದು ಕ್ರಿಟಿಕಲ್ ಅಪ್ರೋಚನ್ನು ಬೆಳೆಸಲೇ ಇಲ್ಲ. ಅದರ ಪರಿಣಾಮ ಇವತ್ತೊಬ್ಬ ಬರಹಗಾರನಾಗಿ ಕೂಡ ತನ್ನೊಳಗಡೆ ಒಂದು ಕ್ರಿಟಿಕಲ್ ಅಪ್ರೋಚ್ ಇರಬೇಕು ಅನ್ನೋದು ಕೂಡ ಇಲ್ಲ ಅದು. ಸೊ ಆ ಕ್ರಿಟಿಕಲ್ ಅಪ್ರೋಚ್ ಇಲ್ಲದೇ ಇರೋದ್ರಿಂದ ತಾನು ಬರೆದದ್ದೆಲ್ಲ ಸಾಹಿತ್ಯ ಬಹಳ ಶ್ರೇಷ್ಠವಾದ ಸಾಹಿತ್ಯ, ನನಗೊಂದು ಪ್ರಶಸ್ತಿ ಬಂದಿದೆ ಅಂದರೆ ನಾನು ಕನ್ನಡದ ಬಹಳ ದೊಡ್ಡ ಲೇಖಕ ಆಗೋಗಿದ್ದೀನಿ ಅನ್ನೋ ಭ್ರಮೆ ಕೂಡ ಇವತ್ತು ಬಂದು ತಲುಪಾಗಿದೆ. ಸೊ ಹಂಗಾಗಿ ಒಂದು ಕೆರಿಯರಿಸ್ಟಿಕ್ ಆದಂಥ ಒಂದು ಲಿಟ್ರೇಚರು ಕನ್ನಡದಲ್ಲಿ ಕಳೆದ ಮೂವತ್ತು ವರ್ಷದಲ್ಲಿ ಬೆಳೆದಿದೆ. ಅದು ಅದು ಯಾವ ಸಮುದಾಯದಿಂದ ಬಂದರೂ ಕೂಡ ಒಂದು ಕೆರಿಯರಿಸ್ಟಿಕ್ ಆದಂಥ, ವೈಯಕ್ತಿಕವಾಗಿ ನಾನು ಕವಿ ಅಂತನೋ, ಕತೆಗಾರ ಅಂತನೋ, ಸಾಹಿತ್ಯ ಅಂತನೋ ತನ್ನನ್ನು ತಾನು ಪೋರ್ಟ್ರೇ ಮಾಡ್ಕೊಳ್ಳೋದಕ್ಕೆ, ಬಿಂಬಿಸ್ಕೊಳ್ಳೋದಕ್ಕೆ ಬೇಕಾದಂಥ ಒಂದು ಟೂಲಾಗಿ ಬಳಸಲಾಗ್ತಿದೆ. ಅದರೊಳಗಡೆ ಒಬ್ಬ ಲೇಖಕನಾಗಿ ಇರಬೇಕಾದಂಥ ಒಂದು ವಿಷನ್ ಮತ್ತು ಆ ವಿಷನ್ನನ್ನು ಸಮುದಾಯದ ಜೊತೆಗೆ ನಡೆಸುವ ಒಂದು ಮುಖಾಮುಖಿ ಏನಿದೆ ಅದಿಲ್ಲ ಅದು. ಸೊ ಹಂಗಾಗಿ ಇದು ಬಹಳ ದೊಡ್ಡ ಸಮಸ್ಯೆ ಆಗಿದೆ. ಇದ್ರ ಜೊತೆಗೆ ಈ ಕ್ರಿಟಿಕಲ್ ಅಪ್ರೋಚ್ ಕೂಡ ಇಲ್ಲ, ಮತ್ತು ತನ್ನ ಕರ್ತವ್ಯದಲ್ಲಿ ನಾವು ಸಮುದಾಯಗಳಿಂದ, ತಳ ಸಮುದಾಯಗಳಿಂದ ಬಂದವರು ಮಾಡಬೇಕಾದಂಥ ಕರ್ತವ್ಯ ಏನಿತ್ತು ಅದನ್ನು ಕೂಡ ನಾವು ಸರಿಯಾಗಿ ನಿಭಾಯಿಸಿಲ್ಲ ಅಂತ ಅನಿಸುತ್ತೆ. ಮತ್ತು ಮುಂದುವರೆದು ನನಗೆ ಹೇಳಬೇಕಾದದ್ದು. ಮತ್ತು ಇದೇ ಸಮುದಾಯಗಳಿಂದ ಬಂದ ನಾವುಗಳಿಗೆ ನಮ್ಗಳಿಗೆ ಒಂದು ಇಂಟೆಲೆಕ್ಚುಯಲ್ ಆ್ಯಂಬಿಷನ್ ಆದರೂ ಬೇಕಲ್ಲ. ಸೊ ಆ ಇಂಟೆಲೆಕ್ಚುಯಲ್ ಆ್ಯಂಬಿಷನ್ ಕೂಡ ಇಲ್ಲ. ಅದು ಅದು ಒಬ್ಬ ಕವಿ ಒಳಗಡೆನೂ ಇರಬೇಕು, ಕತೆಗಾರನಲ್ಲೂ ಇರಬೇಕು, ಒಬ್ಬ ವಿಮರ್ಶಕನಲ್ಲೂ ಇರಬೇಕು. ಆ ಇಂಟೆಲೆಕ್ಚುಯಲ್ ಆಂಬಿಷನ್ ಕೂಡ ಈಗ ಉದಾಹರಣೆಗೆ ಡಿ ಆರ್ ಅಂತ ತಕೊಂಡ್ರೆ ಅವ್ರಿಗೊಂದು ಬಹಳ ದೊಡ್ಡ ಇಂಟೆಲೆಕ್ಚುಯಲ್ ಆಂಬಿಷನ್ ಇತ್ತು. ಅವರ ಪ್ರೆಸೆಂಟೇಷನ್, ಆ ವಿಮರ್ಶೆ, ಅವರ ಮಾತು ಕತೆ ಎಲ್ಲದರಲ್ಲೂ ಇತ್ತು. ಆ ಬಗ್ಗೆ ಒಂದು ಇಂಟೆಲೆಕ್ಚುಯಲ್ ಆಂಬಿಷನ್ನಿಂದ ಅವ್ರು ಬೇರೆ ಬೇರೆ ಥರದ ಪ್ರಯತ್ನಗಳನ್ನು ಮಾಡ್ತಾಯಿದ್ರು. ಬಟ್ ಈಗ ನಮಗೆ ಆ ಥರದ ಆಂಬಿಷನ್ ಕೂಡ ಇಲ್ಲದೆ ಇರುವಂಥ ಒಂದು ಸನ್ನಿವೇಶ, ಒಂದು ಸ್ಥಿತಿಗೆ ಬಂದಿದ್ವಿ. ಹೆಚ್ಚಂದರೆ ಒಂದು ಪುಸ್ತಕ ಪರಿಚಯ ಬರಿಬಹುದಾದಂಥ ಮಟ್ಟಕ್ಕೆ ಒಂದು ಕನ್ನಡದ ವಿಮರ್ಶೆ ಬಂದು ನಿಂತೋಗಿದೆ. ಅಂದರೆ ಕನ್ನಡ ವಿಮರ್ಶೆ ಸತ್ತೋಗಿಯೋ ಸತ್ತಿರುವ ಸ್ಥಿತಿ ಸ್ಥಿತಿಗೆ ಬಂದಿದೆ. ಇಂಥ ಒಂದು ಸ್ಥಿತಿಗತಿ ಬರಲಿಕ್ಕೆ ನಮಗೆ ಒಂದು ವಿಮರ್ಶಾ ಪ್ರಜ್ಞೆನೇ ಸತ್ತೋಗಿದೆಯಾ? ಅಂದರೆ ವಿಮರ್ಶಾ ಪ್ರಜ್ಞೆ ಅನ್ನೋದು ಸಾಹಿತ್ಯ ವಿಮರ್ಶೆಯೂ ಸತ್ತಿದೆ, ಸಾಮಾಜಿಕ ವಿಮರ್ಶೆಯೂ ಸತ್ತಿದೆ. ಪ್ರಭುತ್ವ ಇಷ್ಟೆಲ್ಲ ದಮನಕಾರಿಯಾಗಿದ್ದಾಗ ಅದನ್ನಾದರೂ ಬಹಳ ದಿಟ್ಟವಾಗಿ ಎದುರಿಸಿ ವಿಮರ್ಶೆ ಮಾಡಿ ಬಹಳ ಒಂದು ಪೊಲಿಟಿಕಲ್ ಆದಂಥ ಒಂದು ದೊಡ್ಡ ಡಿಬೇಟನ್ನು ಮಾಡುವ ಒಂದು ಹೊಸ ಒಂದು ರಾಜಕೀಯ ತಿಳುವಳಿಕೆಯನ್ನು ಸಮಾಜದಲ್ಲಿ ಮುಂಚೂಣಿಗೆ ತರುವ ಒಂದು ಪ್ರಯತ್ನವನ್ನಾದರೂ ನಾವು ಮಾಡ್ತಾ ಇದ್ದೀವಿ ಅಂದರೆ ಅದರಲ್ಲೂ ಕೂಡ ಹಿಂದೆ ಬಿದ್ದಿದ್ದೀವಿ. ಹಾಗಾಗಿ ನಮ್ಗೆ ಆ ಇಂಟೆಲೆಕ್ಚುಯಲ್ ಆಂಬಿಷನ್ ಕೂಡ ಈ ಕಳೆದ ಮೂವತ್ತು ವರ್ಷಗಳಲ್ಲಿ ನನಗೆ ಮೂರು ದಶಕಗಳಲ್ಲಿ ಬಹಳ ಮುಂಚೂಣಿಗೆ ಬಂದಿದೆ ಅಂತಿಲ್ಲ, ಹಂಗಂತ ಪೂರ್ತಿ ಝೀರೋ ಅಂತಲ್ಲ. ಈಗ ಉದಾಹರಣೆಗೆ ರಹಮತ್ ಸರ್ ಅವರು ಊರೂರು ಸುತ್ತಿ ನಮ್ಮ ಸಮುದಾಯಗಳನ್ನು ಅಧ್ಯಯನ ಮಾಡಿದ್ದಾರೆ, ಅದರಲ್ಲಿರುವ ಬೇರೆ ಬೇರೆ ಧಮ್ಮ ಪಂಥಗಳ ಕುರಿತು ಅಧ್ಯಯನ ಮಾಡಿದ್ದಾರೆ, ನಾಥ, ಶಾಕ್ತ, ಸೂಫಿ ಇತ್ಯಾದಿಗಳು. ಅಂದರೆ ಆ ಥರದ ರೇರ್ ಆದಂಥ ಕೆಲವು ಎಕ್ಸಾಂಪಲ್ಗಳು ಸಿಗ್ತವೆ. ಈಗ ನಟರಾಜ್ ಬೂದಾಳ್ ಅವರು ಬೌದ್ಧ ಧರ್ಮದ ತಾತ್ವಿಕತೆಯನ್ನು ಕಟ್ಟೋದಕ್ಕೆ ಪ್ರಯತ್ನ ಮಾಡ್ತಾರೆ. ಪದ್ಮಾಲಯ ನಾಗರಾಜ್ ಅವರು ಮತ್ತು ಓ ಲಕ್ಷ್ಮೀಪತಿ ಕೋಲಾರ್ ಅವರು ಬೇರೆ ಥರದ ಕೆಲವು ಪ್ರಯತ್ನ ಮಾಡ್ತಾರೆ. ಈ ಥರದ ಕೆಲವು ಬೆರಳೆಣಿಕೆಯಷ್ಟು ಪ್ರಯತ್ನಗಳನ್ನು ಬಿಟ್ಟರೆ ಒಂದು ಇಂಟೆಲೆಕ್ಚುಯಲ್ ಕಮ್ಯುನಿಟಿಯಾಗಿ ಕನ್ನಡ ಜಗತ್ತು ಬೆಳೆದೇ ಇಲ್ಲ. ಈ ಬೆಳೆದಿರೋದಕ್ಕೆ ಕಾರಣ ಈ ವಿಶ್ವವಿದ್ಯಾಲಯಗಳ ಸಾವು. ಈ ವಿಶ್ವವಿದ್ಯಾಲಯಗಳ ಸಾವಿನೊಳಗಡೆ, ಈ ವಿಶ್ವವಿದ್ಯಾಲಯಗಳ ಡೆತ್ ಆಫ್ ಯೂನಿವರ್ಸಿಟಿ ಅನ್ನೋದನ್ನು ನಾನು ಬಳಸ್ತಿರೋದ್ರಲ್ಲಿ ಈಗ ಆಲ್ರೆಡಿ ಬೆಳಗ್ಗೆ ಬೆಳಗ್ಗಿಂದ ಬಳಸಿದರೆ, ಇದನ್ನು ಇಪ್ಪತ್ತು ವರ್ಷಗಳ ಹಿಂದೆಯೇ ಅಮೇರಿಕಾದ ವಿಶ್ವವಿದ್ಯಾಲಯಗಳ ಸಾವಿನ ಕುರಿತು ಚಾಮ್ಸ್ಕಿ ಮಾತಾಡಿದ್ದಾರೆ, ಬರೆದಿದ್ದಾರೆ, ಬಹಳ ದೀರ್ಘವಾದ ಡಿಬೇಟನ್ನು ಮಾಡಿದ್ದಾರೆ. ಡೆತ್ ಆಫ್ ಅಮೇರಿಕನ್ ಯೂನಿವರ್ಸಿಟೀಸ್ ಅಂತಲೇ ಅವರು ಡಿಬೇಟ್ ಮಾಡಿದ್ದಾರೆ. ಹಾಗಾಗಿ ಅದು ದೀರ್ಘಕಾಲದಿಂದ ಚರ್ಚೆ ನಡೆದಿದೆ. ಸೊ ಈ ವಿಶ್ವವಿದ್ಯಾಲಯಗಳ ಈ ಇಂಥ ಅವಸಾನದ ಸಂದ ಪರಿಣಾಮವಾಗಿ ಒಂದು ಬೌದ್ಧಿಕವಾದ ಮಹತ್ವಾಕಾಂಕ್ಷೆ ಕೂಡ ಸಮಾಜದಲ್ಲಿ ಬಿತ್ತೋದಕ್ಕೆ, ಅಂದರೆ ವಿಶ್ವವಿದ್ಯಾಲಯಗಳಿಗೆ ಬಂದ ವಿದ್ಯಾರ್ಥಿಗಳಿಗೆ ಒಂದು ಪಾಠ, ಒಳ್ಳೆ ಪಾಠ ಹೆಂಗಿರ್ತದೆ, ಒಂದು ಒಳ್ಳೆ ವಿಮರ್ಶಾ ಲೇಖನ ಹೆಂಗಿರ್ತದೆ, ಒಂದು ಬೌದ್ಧಿಕವಾದ ವಿಚಾರಗಳನ್ನು ಪ್ರೆಸೆಂಟ್ ಮಾಡುವ ಒಂದು ಪುಸ್ತಕ ಹೆಂಗಿರ್ತದೆ ಅನ್ನುವುದನ್ನು ಪರಿಚಯಿಸಲಾರದ ಸ್ಥಿತಿಗೆ ಬಂದು ತಲುಪಿದೆಯಲ್ಲ, ಇದು ಒಟ್ಟು ಸಾಹಿತ್ಯವನ್ನು ಬದಿಗೆ ಸರಿಸುವ ಮತ್ತು ಸಾಹಿತ್ಯವನ್ನು ಇಗ್ನೋರ್ ಮಾಡಿಸುವ ಸ್ಥಿತಿನಲ್ಲಿ ಬಹಳ ಮುಖ್ಯವಾದಂಥ ಪಾತ್ರವನ್ನು ವಹಿಸ್ತದೆ. ಕಿರಮ್ ಯಾವಾಗಲೂ ಒಂದು ಮಾತು ಹೇಳೋರು, ಏನ್ರಿ ಕನ್ನಡ ಸಾಹಿತ್ಯದೆ ಅಂತಾದರೆ ಅಥವಾ ಕನ್ನಡ ಸಾಹಿತ್ಯಕ್ಕೆ ಬೆಲೆ ಇಲ್ಲ ಅಂತಾದರೆ, ಶಿಕ್ಷಣ ಕೆಟ್ಟಿದೆ ಅಂತಾದರೆ ಸರ್ಕಾರನೇನ್ರಿ ಕಾರಣ? ಸರ್ಕಾರ ಏನು ಮಾಡ್ಬೋದು? ಒಂದು ಇನ್ಸ್ಟಿಟ್ಯೂಷನ್ ತೆರ್ಕೊಡ್ಬೋದು, ಸಂಬಳ ಕೊಡ್ಬೋದು, ಬಿಲ್ಡಿಂಗ್ ಕಟ್ಟಿಸ್ಕೊಡ್ಬೋದು. ಆದರೆ ಒಂದು ಸಂಸ್ಥೆನ ಕಟ್ಟಬೇಕಾದದ್ದು ಅಲ್ಲಿನ ವಿದ್ವಾಂಸರಲ್ವ? ಅವ್ರಿಗೆ ಅಪಾಯಿಂಟ್ ಮಾಡಿ ಸಂಬಳ ಕೊಡಲಾಗುತ್ತಲ್ವ? ಅದರ ಕ್ವಾಲಿಟಿನ ಮತ್ತು ಭವಿಷ್ಯದಲ್ಲಿ ಮುಂದಿನ ಒಂದು ಶತಮಾನದಲ್ಲಿ ಯಾವ ಬಗೆಯ ಜ್ಞಾನ ನಮಗೆ ಬೇಕು ಅದನ್ನು ಮುಂದಂದಾಜು ಮಾಡಿ ಅದಕ್ಕೆ ಬೇಕಾದಂಥ ನೀಲನಕ್ಷೆಯನ್ನು ರೂಪಿಸಿ ಅದನ್ನು ಬೆಳೆಸುವ ಕೆಲಸ ಆ ಜಗತ್ತಿನ ಆ ಆ ಸಮುದಾಯದ ಬೌದ್ಧಿಕ ಜಗತ್ತಿನ ಕರ್ತವ್ಯ ಅಲ್ವೇನ್ರಿ? ಸೊ ಹಂಗಾಗಿ ಅದು ಸತ್ತಿದೆ ಅಂತಾದರೆ ಬರೀ ಸರ್ಕಾರ ಮಾತ್ರ ಹೊಣೆ ಅಲ್ಲ, ಆ ಕ್ಷೇತ್ರದಲ್ಲಿ ಕೆಲಸ ಮಾಡುವ ನಮ್ಮೆಲ್ಲರ ಹೊಣೆಗಾರಿಕೆ ಅಲ್ವಾ ಅಂತ ತುಂಬ ಸರಿ ಮಾತಾಡ್ತಾ ಇದ್ರು. ಹಂಗಾಗಿ ಸರ್ಕಾರವನ್ನು ದೂರ ಮಾ ದೂರೋದು, ಅದನ್ನು ಕ್ರಿಟಿಸೈಸ್ ಮಾಡೋದು ಬಹಳ ಸುಲಭ ನಮಗೆ. ಆದರೆ ನಮ್ಮ ನಮ್ಮ ಜವಾಬ್ದಾರಿಗಳನ್ನು ನಾವು ಅರ್ಥ ಮಾಡ್ಕೊಂಡು ನಾವು ಮಾಡಬೇಕಾಗಿರೋ ಕೆಲಸದಲ್ಲಿ ಎಲ್ಲಿ ಸೋತಿದ್ದೀವಿ, ಆ ಸೋಲು ಅನ್ನೋದು ವೈಯಕ್ತಿಕವಾಗಿ ನಾನು ಮಾಡುವ ಕರ್ತವ್ಯದಲ್ಲಿರುವ ಅಪ್ರಾಮಾಣಿಕತೆ ಹೌದು, ಅದರ ಮೂಲಕ ನಾವೊಂದು ಸಮುದಾಯಕ್ಕೆ ಸಮುದಾಯಕ್ಕೆ ಚಾರಿತ್ರಿಕವಾಗಿ ಮಾಡ್ತಿರುವ ದ್ರೋಹ ಕೂಡ ಆಗಿರ್ತದೆ. ಈ ಎಲ್ಲದರ ಪರಿಣಾಮವಾಗಿ ಸರ್ ಹೇಳಿದ ಎಲ್ಲ ಅಂಶಗಳು ಕೂಡ ಕನ್ನಡ ಸಾಹಿತ್ಯದಲ್ಲಿ ಇರೋದು, ನಡೀತಿರೋದು. ಸೊ ಇದರ ಮೇಲೆ ನಾವು ಸಾಕಷ್ಟು ಚರ್ಚೆ ಮಾಡೋಕ್ಕೆ ಅಗತ್ಯ ಇದೆ. ಮತ್ತು ತೊಂಬತ್ತರ ನಂತರದ ಸಾಹಿತ್ಯದಲ್ಲಾಗಿರುವ ಈ ಮೂರು ದಶಕಗಳ ಪಲ್ಲಟಗಳನ್ನು ಕುರಿತೇ ನಾವು ಎರಡು ಮೂರು ದಿವಸ ವಿಶೇಷವಾದಂಥ ಒಂದು ಕಮಟ ನಡ ನಡೆಸೋ ಅಗತ್ಯ ಇದೆ ಅಂತ ಚರ್ಚೆ ಮುಂದೆ ಸಾಧ್ಯ ಆಗಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.